Hi friends, welcome back to my channel Kannada sweet ಫ್ಯಾಮ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ನಾ ಈಗ ಮುಂಜಾನೆ ಹಿಡಿದು ವ್ಲಾಗ್ನ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಒಂದು ಕಡೆ ಹಾಲು ಇಕ್ಕಿನಿ ಫ್ರೆಂಡ್ಸ್, ಹಂಗೆ ಒಂದು ಕಡೆ ನೋಡ್ರಿ ತೊಂಡೆ ದೊಂಡೆಕಾಯಿ ಪಲ್ಯ. ತೊಂಡೆಕಾಯಿ ಅಂತಾರೆ ಕೆಲವೊಬ್ಬರು, ದೊಂಡೆಕಾಯಿನೂ ಅಂತಾರೆ. ನಂಗೆ ದೊಂಡೆಕಾಯಿನೂ ಅಂತಾರೆ, ಬಟ್ ನಾ ಜಾಸ್ತಿ ಯೂಸ್ ಮಾಡೋದು ತೊಂಡೆಕಾಯಿ ಅಂತೇಳಿನೇ. ನೋಡ್ರಿ, ಒಂದು ಕಡೆ ತೊಂಡೆಕಾಯಿ ಪಲ್ಯ ಹೆಂಗೆ ಮಾಡ್ತೀನಿ ನಾನು ಅಂಥೇಳಿ ತೋರಿಸ್ಕೋಬೇಕು, ತೋರಿಸ್ಕೊಡ್ಬೇಕು ನಿಮ್ಗೆ ಅಂದ್ಕೊಂಡಿನಿ. ಹಾಗೆ ಇದ್ರ ಜೊತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಇವತ್ತಿನ ದಿನ ಹೆಂಗೆ ಹೋಯ್ತದ, ನಮ್ಮ ಆಯುಷು ಬರತನ ಅಂತ ಹೇಳ್ಬಿಟ್ಟು. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ರೀ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ನೋಡ್ರಿ, ಈಗ ನಮ್ಮ ಆಯುಷವ್ರ ಪಪ್ಪ ಹಿಂದೆ ಹೊಂಟಾರ, ಅವರು ಬೆಲ್ಲ ಹಾಕಿ ಡಿಕಾಕ್ಷನ್ ಮಾಡ್ಕೋತಾರಂತ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ಇದು ಚಾಯ್ ಡಿಕಾಕ್ಷನ್ ಮಾಡ್ಲಕ್ಕಂತ ಹೇಳಿ ಕರ್ದಿ ತೊಗೊಂಡು ಬಂದಾರ. ನಲ್ವತ್ತಿಲ್ಲ ಇದು, ನಲ್ವತ್ತು ರೂಪಾಯಿ ಅಂತ್ರಿ. ಎಷ್ಟು ಕ್ಯೂಟ್ ಅದ ನೋಡ್ರಿ, ನಂಗಂತೂ ಬಕ್ಕುಳು ಇಷ್ಟ ಆಯಿತು. ಇದ್ರಾಗ ಒಂದು ಮೂರು ನಾಲ್ಕು ಕಪ್ ಮಸ್ತ್ ಆಗ್ತದ್ರಿ. ಇಷ್ಟಿಷ್ಟೇ ಸಣ್ಣದನೇ ಕ್ಯೂಟ್ ಕಾಣತದ. ಮಾಡ್ಕೊರಿಗ, ನಾ ಪಲ್ಯ ಮಾಡ್ತೀನಿ ಹಾಗೆ. ನೋಡ್ರಿ, ಈ ಥರ ಒಂದು ಸಣ್ಣ ಬೊಗಣಿ ತೊಗೊಂಡೇನಿ ರೀ ನಾನು ಪಲ್ಯ ಮಾಡ್ಲಕ್ಕ. ಕಡಾಯಿ ಅದು ಬೆಳಗ್ಲಕ್ಕವನ್ರಿ, ಅದಕ್ಕೆ ಇದ್ರಾಗ ಪಲ್ಯ ಮಾಡಿ ಒಮ್ಮೆ ಬೆಳಗ್ಲ ಬರ್ತದೆ ಅಂಥೇಳಿ ಈ ಥರ ಸಣ್ಣ ಬೊಗಣಿ ತೊಗೊಂಡೀನಿ. ಇದ್ರಾಗ ಎಣ್ಣೆ ಹಾಕೊಂಡೀನಿ ಫ್ರೆಂಡ್ಸ್. ಫೋಣಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಂಡು ಹಿಂಗೆ ಇದ್ರಾಗ ಜೀರಿಗೆ ಸಾಸ್ವೆ ಹಾಕ್ತಿದ್ದೀನಿ ರೀ. ಇದ್ರಾಗ ಹಂಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿಕೊಂಡೀನಿ ರೀ ನಾನು ಬರೀಕು. ಈ ಥರ ಬರ ಉಳ್ಳಾಗಡ್ಡಿನೂ ಹಾಕ್ತಿದ್ದೀನಿ. ಉಳ್ಳಾಗಡ್ಡಿ ಚಂದ ಸಾಫ್ಟ್ ಆಗ್ಬೇಕು ರೀ ಫ್ರೆಂಡ್ಸ್. ಈಗ ನೋಡಿರಿ, ಕರಿಬೇವು ಹಾಕ್ತಿದ್ದೀನಿ ರೀ ನಾನು. ಈ ಕಡೆ ನೋಡಿರಿ, ಐಶ್ವರ್ ಪಪ್ಪ ಡಿಕಾಕ್ಷನ್ ಮಾಡ್ಲತ್ತಾರ. ನಂಗೆ ಒಂದು ಕಪ್ ಸಾಕು, ನೀರು ಜಾಸ್ತಿ ಇದ್ದಾವೆ. ಈಗ ನೋಡ್ರಿ, ಕರಿಬೇವು ಹಾಕಿ ಚಂದ ಮಿಕ್ಸ್ ಮಾಡ್ಲತ್ತೀನಿ ರೀ ನಾನಿಲ್ಲಿ. ಇದ್ರೊಳಗೆ ಅರ್ಶಿಣ ಹಾಕ್ತೇರಿ ಈಗ. ಹ್ಞೂ ಸೊಪ್ಪಿ ಸುಲಿಬೇಡ್ರಿ. ನೋಡ್ರಿ, ಇಲ್ಲಿ ನೀಲಫರ್ ಚಾಯ್ಪತ್ತಿ ಹಾಕ್ಲತ್ತಾರ್ರಿ. ಚಾಯ್ಕೊಂದು ಡಿಕಾಕ್ಷನ್ಕೊಂದು ಚಾಯ್ಪತ್ತಿ ಡಬಲ್ ಟಿಬಲ್ ತರ್ತಾರೆ. ಯಾವ್ದು ಯಾರಾರ ಇದು ಚಂದದ ಇದು ಯೂಸ್ ಮಾಡಿರಿ ಅಂದ್ರೆ ಸಾಕು ಫ್ರೆಂಡ್ಸ್. ಸಾಕು ಸಾಕು, ಡಿಕಾಕ್ಷನ್ ಥೋಡೇನೆ ಬೇಕು ಚಾಯ್ಪತ್ತಿ, ಇಲ್ಲಾಂದ್ರೆ ಖೈ ಆಯ್ತದ. ನೋಡ್ರಿ, ಕೆಲವೊಂದು ಸತಿ ಇದು ಹಾಕ್ತಾರೆ, ಬಟ್ ನೀಲಫರ್ ಚಾಯ್ಪತ್ತಿ ಹಾಕ್ರೆ ಟೇಸ್ಟ್ ಮಸ್ತ್ ಬರ್ತದ. ಹಾಗೆ ಚಾಯ್ ಮಸಾಲ ಹಾಕ್ರಿ ಥೋಡೆ, ಖಡಕ್ ಆಗ್ತದ.
ಹಾಕ್ರಿ ಅದಿಷ್ಟು, ಇನ್ನೊಂದು ಚೂರು ಹಾಕ್ರಿ. ಈಗ ನೋಡ್ರಿ ಫೋಣೆ ಎಲ್ಲ ಕಲರ್ ಚೇಂಜ್ ಆಗ್ಯದ, ಕೆಂಪುಗಿದೆ. ಇದ್ರಾಗ ಒಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ, ಒಂದು ಅರ್ಧ ಚಮಚದಷ್ಟು. ಹಾಗೆ ಇದ್ರೊಳಗೆ ಉಪ್ಪು ಹಾಕ್ತಿದ್ದೀನಿ ರೀ ನಾನು ಒಂದು ಅರ್ಧ ಚಮಚ. ಇದಕ್ಕೊಂದು ಸತಿ ಚಂದ ಮಿಕ್ಸ್ ಮಾಡ್ಕೋತೀರಿ. ಕರಿಪತ್ತಿ ಬೊಕ್ಕುಳ್ ಆಯ್ತದ ಹೆಂಗೆ ಸಾಕು ಸಾಕಂದ್ರೆ ಭೀ ಹಾಕಿದ್ನು ಹಾಕ್ತೇರಿ ನಾನು. ಒಂದು ಎರಡು ಚಮಚದಷ್ಟು ಖಾರ ಹಾಕಿದೆ ರೀ. ನಾವು ಎಷ್ಟೋ ಸತಿ ತೊಂಡೆಕಾಯಿ ತಂದಿದ್ದೇವೆ ರೀ, ಆದ್ರೆ ಈ ಸತಿ ಭಾಳ ಚಂದ ಬಂದಾವ, ಎಳೀಕ ಹಾಗೆ ಗ್ರೀನ್ ಕಲರ್ ಬಂದಾವ. ಇಲ್ಲ ಅಂದ್ರೆ ನಾವು ಎಷ್ಟು ಸಣ್ಣ ತರಲಿ ದೊಡ್ಡ ತರಲಿ ಇದು ಒಂದು ಎರಡು ಮೂರರ ಈ ಥರ ಕೆಂಪು ಒಳಗೆ ಹಣ್ಣಾಗ್ಯವು ಬರ್ತಾವ್ರಿ. ಈ ಸತಿ ಒಂದೊಂದು ಬಂದಿಲ್ಲ, ನನಗೆ ಆಶ್ಚರ್ಯ ಆಗ್ಲತ್ತದ ಈ ಸತಿ ಒಂದು ಬಂದಿಲ್ಲ ಯಾಕಂತ ಹೇಳಿ. ಈಗ ನೋಡ್ರಿ ಖಾರ ಎಲ್ಲ ಚಂದ ಫೋನ್ಯಾಗ ಫ್ರೈ ಆಗ್ಯದ ಎಣ್ಣೆಗ. ಈಗ ಇದಕ್ಕೆ ನಾನು ದೊಂಡೆಕಾಯಿ ಕಟ್ ಮಾಡಿಕೊಂಡು ಹಾಕ್ಲತ್ತಿದೆ ರೀ.
ಡಿಕಷನ್.
ದೊಂಡೆಕಾಯಿನೂ ಚಂದ ಎಣ್ಣೆಗೆ ಫ್ರೈ ಮಾಡ್ಬೇಕ್ರಿ. ಕೆಲವೊಬ್ಬರು ಸಪ್ರೇಟಾಗಿ ಹುರಿದು ತಕ್ಕೊಂಡು ಫೋನ್ಗೆ ಹಾಕ್ತಾರೆ. ನಮ್ಮ ಮತ್ತೆ ಒಂದು ಸತಿ ಹುರಿಯೋದು ಒಂದು ಸತಿ ಫೋಣೆ ಹಾಕಿ ಹೊಡೆಯೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತೀನಿ ರೀ. ಟೈಮ್ನು ಸೇವ್ ಆಯ್ತದ ಈ ಥರ ಮಾಡಿದೆವು ಅಂದ್ರೆ, ಎಣ್ಣೆನೂ ಕಡಿಮೆ ಹಾಕ್ ಆಗ್ತದ. ಮತ್ತು ನಾವು ಒಂದು ಸತಿ ಫ್ರೈ ಮಾಡ್ಲಕ್ಕೆ ಎಣ್ಣೆ ಹಾಕಬೇಕು, ಮತ್ತು ಒಗ್ಗರಣೆ ಫೋಣಿಗೆ ಹಾಕ್ಲಕ್ಕೆ ಡಬಲ್ ಎಣ್ಣೆ ಹಾಕ್ಬೇಕು ಹಂಗಂತೇಳಿ ಇದೇ ಥರ ಮಾಡ್ತೀನಿ ರೀ ನಾನು. ಟೈಮ್ನು ಸೇವ್ ಆಯ್ತದ. ಈಗ ನೋಡ್ರಿ ದೊಂಡೆಕಾಯಿ ಎಣ್ಣೆಗೆಲ್ಲ ಚಂದ ಕಲಸಿದಾಯ್ತು. ಈಗ ನಾನು ಪ್ಲೇಟ್ ಮುಚ್ಚಿಬಿಟ್ಟು ಬರೀ ಫ್ಲೇಮ್ನಾಗ ಇಕ್ತೀನಿ ರೀ, ಚಂದ ಎಣ್ಣೆಗೆ ಫ್ರೈ ಆಗಲಿ.
ಹ್ಞೂ.
ಈಗ ನೋಡ್ರಿ ಹಾಗೆ ಡಿಕಾಕ್ಷನ್ಗೆ ಸ್ವಲ್ಪ ಒಂದು ನಾಲ್ಕು ಮೆಣಸು ತೊಗೊಲತ್ತೀನಿ ರೀ, ಸ್ವಲ್ಪ ಖಡಕ್ ಆಗಲಿ ಅಂಥೇಳಿ. ಹಾಗೆ ಒಂದು ಅರ್ಧ ಅಲ್ಲ ತೊಗೊಲತ್ತೀನಿ. ಇದಕ್ಕೆ ನಾ ಸಪ್ಪಿ ಸುಲ್ಕೊಂಡಿಲ್ಲ ರೀ, ಚಂದ ತೊಳ್ಕೊಂಡು ಇಕ್ಕೊಂಡಿನಿ ಅಷ್ಟೇ. ಅಲ್ಲ ಸಾಕುಡ ಜಾಸ್ತಿ ಆದ್ರೂ ದಮ್ಮಂದಲ್ಲದಲ್ಲ ಫ್ಲೇವರ್ ಬೊಕ್ಕಳು ಬರ್ತದೆ. ಕಡಿ
ಹ್ಞೂ.
ನನ್ಗೆ ಮಳ್ಳಿ ಜರ ಬೆಲ್ಲ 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 ಹಾಕ್ರಿ.
ಬೆಲ್ಲ.
ತಗೋ ಬೆಲ್ಲ. ಈಗ ನೋಡ್ರಿ, ಇದಕ್ಕೆ ನಾ ಬೆಲ್ಲ ಹಾಕ್ಲತ್ತೀನಿ ರೀ. ಐಶ್ವರ್ ಪಪ್ಪ ಅವ್ರಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕೊಂಡಾರ. ನಾ ಸಪ್ಪಗೈತದ ಅಂಥೇಳಿ ಇನ್ನೊಂದು ಸ್ವಲ್ಪ ಕೊಯ್ದು ಇಕ್ಕಿದಿತ್ತು ರೀ, ಅದು ಹಾಕೊಲ್ಲ ಹಾಕೊಂಡು ಥೋಡೆ ಮಳ್ಳಸ್ಕೊತೀನಿ. ನಾವು ಡಿಕಷನ್ದಾಗ ಬೆಲ್ಲ ಹಾಕಿ ಮಳಸ್ಕೊಲ ಬರ್ತದೆ ರೀ. ಮತ್ತು ಅದೇ ನಾವು ಚಾಯ್ದಾಗ ಚಾಯ್ದಾಗೆ ಡೈರೆಕ್ಟ್ ಬೆಲ್ಲ ಹಾಕಿ ಈ ಥರ ಮಳ್ಳಸ್ಕೊಂಡೇವು ಅಂದ್ರೆ ಪೂರಾ ಕೆಟ್ಟು ಹೋಗ್ತದೆ ರೀ. ಸಪ್ರೇಟಾಗಿ ಕಲಸ್ಕೊಂಡು ಹಾಕೋಬೇಕು. ಡಿಕಾಕ್ಷನ್ ರೆಡಿ ಆಗ್ಯದ್ರಿ ನಂದು. ಚಲ್ತೈತಿ ಈಗ. ನಾನ್ ಸ್ಟಿಕ್ ಇದ್ರೆ ಸುಡಲ್ದೈತಿ, ಸಣ್ಣದ ಇಲ್ಲ. ನಂಗೆ ಕೆಲವೊಂದು ಸತಿ ಡಿಕಾಕ್ಷನ್ ಚಾಯ್ ಹಿಂಗೆ ಇಂಟ್ರೆಸ್ಟ್ ಈ ಥರ ಎಲ್ಲ ಚಂದ ಹಾಕಿ ಕುಡಿಬೇಕು, ಬೊಕ್ಕುಳ್ ಕುಡಿಬೇಕ್ರಿ. ಹಂಗೆ ಇದ್ರ ಜೊತೆ ಏನಾರ ತಿನ್ಲಕ್ಕಿರ್ಬೇಕು ತೋಸವ ಅಂಥೇಳಿ ನಾ ಇದು ನೋಡ್ರಿ ಎಷ್ಟು ದೊಡ್ಡ ಕಪ್ ಅದ ಅಂದ್ರೆ ಫುಲ್ ಈ ಗ್ಲಾಸ್ಲಿಂದ ಇಷ್ಟು ಇಕ್ತಿರ್ಬೇಕು ಚಾಯ್ ಇಲ್ಲದ ಅಷ್ಟು ಹಾಕೊಂಡೇನಿ ರೀ. ಹಂಗೆ ಪಲ್ಯ ಇಕ್ಕಿದ್ದೇನೆ ಅಲ್ರಿ ಒಂದು ಕಡೆ, ಅದನ್ನು ನೋಡಂಬ್ರಿ ಒಂದು ಸತಿ. ನೋಡ್ರಿ ಥೋಡೆ ಫ್ರೈ ಆಗ್ಯದ, ಇನ್ನೊಂದು ಸ್ವಲ್ಪ ಫ್ರೈ ಆಗ್ಲಕ್ಕೆ ಬಿಡ್ತೀನಿ ರೀ ನಾನು. ನಾನು ಡಿಕಾಕ್ಷನ್ ಕುಡಿತನ ಪೂರ್ತಿಯಾಗಿ ಫ್ರೈ ಆಗ್ತದ ಫ್ರೆಂಡ್ಸ್. ಹಿಂಗೆ ಫ್ಲೇಮ್ ಬಾರೀಕೆ ಇಟ್ಬಿಟ್ಟು ಮುಚ್ಚಿಡ್ತಿದ್ದೀನಿ. ನಿಲಫರ್ ಚಾಯ್ ಪತ್ತಿ, ನಿಲಫರ್ ತೋಸ್, ನಿಲಫರ್ ಚಾಯ್ನೂ ಸಖತ್ತಾಗಿರ್ತದೆ ರೀ. ನಾ ಬಟ್ ನಾ ಕೊಂಡಿಲ್ರಿ, ಇಪ್ಪತ್ತು ರೂಪಾಯಿಗೆ ಒಂದು, ಚಾಳೀಸ್ ರೂಪಾಯಿಗೊಂದು, ಫಾರ್ಟಿ ರುಪೀಸ್ಗೆ ಒಂದು ಚಾಯ್ ಇತ್ತು ರೀ.
ಹೊಟ್ಟಿ.
ನಾವು ಅದ್ರಾಗ ಮನ್ಯಾಗ ಎರಡು ಮೂರು ಕಪ್ ಕುಡಿಬೋದು ಅಂತ ಹೇಳಕ್ಕೆ ಕುಡಿಯಲೇ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಂದು ಏನು ಏನು ಹುಡುಕ್ಲತ್ತಿದ್ದೀನಿ, I D proof ಇಲ್ಲ, I D proof ಹುಡುಕ್ಲತ್ತಾರ ರೀ. ಆಧಾರ್ ಕಾರ್ಡ್ ಚೇಂಜ್ ಮಾಡದ್ದ ರೀ ಅಡ್ರೆಸ್ಸು ಅಂದ್ರೆ ಊರ ಕಡೆಯಿಂದ ಕರ್ನಾಟಕದದ ತೆಲಂಗಾಣದ ಮಾಡ್ಸದ್ದ ರೀ. ಅದಕ್ಕೆ ಅವ್ರು ಅಂದಾರಂತ ಏನರ ಇಲ್ಲಿಂದು I D proof ತೊಗೊಂಬರ್ರಿ ಅಂದಾರಂತ ರೀ. ಅದಕ್ಕೆ ಹುಡುಕ್ಲತ್ತಾರ ఏంದ ಏನಿಲ್ಲ ಅಂತೇಳಿ. ಏನು ಇರ್ಲೈತಂದ್ರೆ ರೊಕ್ಕ ಸ್ವಲ್ಪ ಜಾಸ್ತಿ ತೊಗೋತಾರ್ರಿ, ಅದಕ್ಕೆ ಹುಡುಕ್ಲತ್ತಾರ ಇಲ್ಲ ಐಶೋರ್ ಪಪ್ಪ. ಇಲ್ಲಿ ನೋಡ್ರಿ, ನಾನು ಡಿಕಾಕ್ಷನ್ ಕೊಂಡಿದ್ದಾಯಿತು. ಪಲ್ಯನೂ ನೋಡಮ್ರಿ ಒಂದು ಸತಿ. ನೋಡ್ರಿ ಚಂದ ಫ್ರೈ ಆಗ್ಯದ, ನೀವು ನೋಡ್ತಿರ್ಬೋದು. ಇದಕ್ಕೆ ಚಂದ ಮಿಕ್ಸ್ ಮಾಡ್ಲತ್ತೀನಿ ರೀ ನಾನೀಗ. ಇದಕ್ಕೆ ನಿಮ್ಮ ಹತ್ರ ಇತ್ತು ಅಂದ್ರೆ ಸ್ವಲ್ಪ ಗರಂ ಮಸಾಲೆ, ಧನಿಯಾ ಪೌಡ್ರ್ ಏನರ ಹಾಕ್ರಿ. ನಾನು ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ ಫ್ರೆಂಡ್ಸ್, ಇದು ಡೈಲಿ ಡೈಲಿ ಕೆಲವೊಂದಕ್ಕೆ ಅಷ್ಟೇ ಮಸಾಲೆ ಯೂಸ್ ಮಾಡ್ತೀನಿ. ಇದಕ್ಕೆ ನಾನು ಇಲ್ಲಿ ಹಾಕ್ಲತ್ತಿಲ್ಲ ರೀ. ಈಗ ನೋಡ್ರಿ ಎಣ್ಣೆಗೆ ಚಂದ ಫ್ರೈ ಆಗ್ಯಾವ ದೊಂಡೆಕಾಯಿ, ನೀವು ನೋಡ್ತಿರ್ಬೋದು. ಈಗ ಇದಕ್ಕೆ ನಾನು ಹಿಂಡಿ ತೊಗೋತಿದ್ದೀನಿ ರೀ. ಇದು ಖಾರದ ಹಿಂಡಿ, ಶೇಂಗಾ ಬೀಜ ಸ್ವಲ್ಪ ಎಳ್ಳು ಮಿಕ್ಸ್ ಮಾಡಿ ಕುಟ್ಟಿಕ್ಕೋತೀನಿ ರೀ ನಾನು. ಡೈಲಿ ಹಾಕ್ಲಕ್ಕೆ ಬರ್ತದೆ ಪಲ್ಯಕ್ಕೆ ಅಂಥೇಳಿ ಅದೇ ಹಾಕ್ತಿದ್ದೀನಿ. ಈಗ ಇದಕ್ಕೆ ಚಂದ ಒಂದು ಸತಿ ಮಿಕ್ಸ್ ಮಾಡ್ಕೋತೀರಿ.
ನೋಡಿ, ಈ ಥರ ಚಂದ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ನೀರು ಹಾಕ್ತೀನಿ ರೀ ನಾನು ಇದಕ್ಕೆ. ನೀವು ಬರೀ ಫ್ರೈ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು. ಸ್ವಲ್ಪ ನಾನು ನೀರು ಹಾಕ್ದೆ ಅಂದ್ರೆ ಅನ್ನದ ಜೊತೆ ರೊಟ್ಟಿ ಜೊತೆ ಎರಡರ ಜೊತೆ ಐತವ ಅಂಥೇಳಿ ನಾನು ನೀರು ಹಾಕಿ ಮಾಡ್ತೇನೆ ರೀ. ಮತ್ತು ಇರ್ಲಕ್ಕ ಇಬ್ಬರೇ ಇದ್ದೇವೆ, ನಮ್ಮ ಆಯುಷನು ಜಾಸ್ತಿ ಖಾರ ಅಂಬಲ್ಲ, ಒಬ್ಬರು ಸಲಿನ ಪಲ್ಯ ಮತ್ತು ಬ್ಯಾಳಿ ಏನಾದರೂ ಅನ್ನ ಜೊತೆ ಸಪ್ರೇಟ ರೊಟ್ಟಿ ಜೊತೆ ಸಪ್ರೇಟ್ ಯಾಕೆ ಅಂಥೇಳಿ ನಾನು ಪಲ್ಯನೇ ಈ ಥರ ಮಾಡ್ತಿದ್ದೆ ರೀ. ನೋಡಿರಿ, ಈ ಥರ ಸ್ವಲ್ಪ ನೀರು ಹಾಕಿ ಕಲಸ್ಕೊಲತ್ತೀನಿ ನಾನೀಗ. ನಾನು ಸ್ವಲ್ಪ ನೀರು ಹಾಕ್ಲತ್ತಿದ್ದೆ ರೀ. ಈಗ ಕಲಸ್ಕೊಂಡು ಇದನ್ನು ಒಂದು ಚಂದ ಬರೀ ಕಿಕ್ಬಿಟ್ಟು ಒಂದು ಕುದಿ ಬರತನ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತೀನಿ ರೀ, ಭಾಳ ಟೇಸ್ಟ್ ಆಗ್ತದೆ. ಫ್ರೆಂಡ್ಸ್, ಈಗ ನೋಡಿರಿ ಒಂದೆರಡು ನಿಮಿಷ ಇಕ್ಕಿದಾಗ್ಯದ್ರಿ. ನನ್ನ ನೀರೆಲ್ಲ ಹಾಕಿ ಹಾಗೆ ಎಲ್ಲ ಕಲಸ್ಬಿಟ್ಟು ಒಂದು ಎರಡು ನಿಮಿಷ ಇಕ್ಕಿದಾಗ್ಯದ್ರಿ. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟು ಮಸ್ತ್ ಬಂದದ ಕಲರ್ ಅಂಥೇಳಿ. ಮೇಲ್ಗಡೆ ಎಲ್ಲ ಎಣ್ಣೆ ತೇಲೇದ್ರಿ. ನೋಡಿ, ಈ ಥರ ಥಿಕ್ನೆಸ್ ಆಗ್ಯದ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮಾಡಿ ನೋಡಿರಿ. ಈ ಥರ ಡಬಲ್ ಡಬಲ್ ಫ್ರೈ ಮಾಡಲಿತ್ಲಿ ಒಂದೇ ಸತಿ ಎಣ್ಣೆ ಹಾಕಿ ಈ ಥರ ಮಾಡಿದೆ ಅಂದ್ರೆ ಟೇಸ್ಟ್ನೂ ಆಗ್ತದೆ, ನೋಡ್ಲಕ್ಕೂ ಚಂದ ಕಾಣ್ತದ. ನೀವು ನೋಡ್ತಿರ್ಬೋದು ಕಲರ್ ಎಷ್ಟು ಮಸ್ತ್ ಬಂದದ ಅಂಥೇಳಿ. ಆಯಿತು ಫ್ರೆಂಡ್ಸ್, ಇಷ್ಟೇ. ಇದ್ರ ಜೊತೆ ಈಗ ಉಳ್ಳಕ್ಕೆ ನಮ್ಮಲ್ಲಿ ರಾತ್ರಿ ರೊಟ್ಟಿ ಹಾಗೆ ಮುಂಜಾನೆ ಮಾಡಿದ್ದು ಆಯುಷು ಊಟ ಮಾಡಿ ಹೋಯ್ತಾನ ಅಂಥೇಳಿ ಅನ್ನ ಜಲ್ದಿನೇ ಮಾಡ್ತೀನಿ ರೀ, ಅನ್ನ ಅದನಿ. ಫ್ರೆಂಡ್ಸ್, ನಮ್ಮ ಆಯುಷು ಸ್ಕೂಲಿಂದ ಬಂದ್ಮೇಲಿಂದ ಹಿಡಿದು ವ್ಲಾಗ್ನ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ನೋಡ್ರಿ, ಇಲ್ಲಿ ಕಡ್ಡಿಕಾಯಿ ತೆಗೆದಿಕ್ಕಿದ್ದೀನಿ ರೀ, ಅವನಿಗೆ ತಿನ್ಲಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಮನೆ ಎಲ್ಲ ಚಿಡ್ಸ್ಯಾನ ರೀ. ಹಾಗೆ ನಾವೆಲ್ಲ ಚೆಲ್ಲಿದ್ಮೇಲೆ ಸ್ವಲ್ಪ ಬೈದಿದ ನಂತರ ಈ ಥರ ಬರ್ಕೊಳಕ್ ಕುಂತ ನೋಡ್ರಿ. ಬ್ಯಾಟ್ರಿ ಹಾಕಿ ಹಗ್ಲುತ್ತೆ ಬ್ಯಾಟ್ರಿ ಹಾಕಿ ಬರ್ಕೊಳಕ್ ಕುಂತಾನ ರೀ ಕ್ಯೂ ಅದ ಐಶು, ಅದು ಎ ಅಲ್ಲ.
ಕ್ಯೂ. ಏನೇನೋ ಅಲ್ಲತ್ತಾನ ರೀ, ಏನೇನು ಓದ್ತಾನೆ ಏನೋ, ಇನ್ನೂ ಬರೀಲಕ್ಕೆ ಬರಲ್ಲ ಹೇಳ್ತಾನ. ಬಟ್ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್.
ಅದ್ರ ಮ್ಯಾಲೆ ಟ್ರೇಸ್ ಮಾಡ್ಬೇಕು ನಾನು.
ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲಿಗೆ.